ನಮಸ್ಕಾರ ರೀ ಮನೆ ಮಂದಿ ಎಲ್ಲರಿಗೂ. ಮತ್ತು ಇವತ್ತಿನ ಬೆಳಗ್ಗೆನ ಶುರು ಮಾಡಾಕತ್ತೀನಿ ಮಳೆ ರಾಯನ್ ಜೊತೆ. ನಸಗ್ನ್ಯಾಗ ನಾಲ್ಕು ಗಂಟೆಗೆ ಶುರುವಾಗಿದ್ದ ಮಳೆ ಇನ್ನೂ ಮಟನೂ ನಿಂದಿರವಲ್ದು. ಈಗ ಟೈಮ್ ಬರೋಬ್ಬರಿ ಒಂಬತ್ತು ಗಂಟೆ. ಈ ಜಿಡ್ಡಿನೊಳಗೆ ಒಂಚೂರು ಅಡ್ಗೆ ಮನೆ ಕಡೆನಾರ ಹೋದ್ರಾತಂತ ಹೇಳಿ ಬಂದೇನಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತೆ.
ಈ ಕಡೆ ಹಾಗಲಕಾಯಿ ಹುರಿಯತ್ತೀನಿ. ನಮ್ಮ ಮನ್ಯಾಗ ಹಾಗಲಕಾಯಿ ಪಲ್ಯ ತಿನ್ನಂಗಿಲ್ಲ. ಹಿಂಗೆ ಜಸ್ಟ್ ಒಟ್ಟು ಎಣ್ಣೆ ಹಾಕಿ, ಜಾಸ್ತಿ ಎಣ್ಣೆ ಹಾಕಿ ಹುರಿದು ಒಟ್ಟು ಉಪ್ಪು ಹಾ ಉಪ್ಪು ಹಾಕಿಬಿಟ್ರೆ ಮುಗೀತು, ಭಾಳ ಇಷ್ಟಪಡ್ತಾರೆ. ಹಾಗಾಗಿ ಈ ಕಡೆ ರೈಸ್ ಹಾಗಲಕಾಯಿ ಸ್ಯಾಟರ್ಡೆ ಬಂದ ಬಿಡುತ್ತೆ. ದಿನ ಕಳೆಯೋದಕ್ಕೇನು ತಡ ಇಲ್ಲ. ಬಡ ಬಡ ಅಡ್ಗೆ ಮಾಡಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೇನಂತ. ಆರೋಗ್ಯಕ್ಕೆ ಚಲೋ ಇರೋದು ಬಾಯಿಗೆ ರುಚಿ ಇರಂಗಿಲ್ಲ ರೀ, ಬಾಯಿಗೆ ರುಚಿ ಇರೋದು ಆರೋಗ್ಯಕ್ಕೆ ಚಲೋ ಇರಂಗಿಲ್ಲ ಅಂತಾರಲ್ಲ, ಅದಕ್ಕರೆ ಈ ಹಾಗಲಕಾಯಿ ಏನೈತಲ್ಲ ಬಾಯಿಗೆ ಇಸಾನ ಇರ್ಬೋದು, ಆದ್ರೆ ಹೆಲ್ತಿಗೆ ಭಾಳ ಚಲೋ. ಆದ್ರೆ ನಮ್ಮ ಮನ್ಯಾಗ ಇದನ್ನು ನಮ್ಮ ಮಮ್ಮಿನ ಬಿಟ್ಟರೆ ನನ್ನ ಬಿಟ್ಟು ನಾನು ಇಬ್ಬರೇ ತಿನ್ನೋದು. ಆದ್ರೆ ನಂಗೆ ಈಗ ತಿನ್ನಬೇಡ ಅಂತ ಹೇಳತ್ತಾರ ನಮ್ಮ ಮಮ್ಮಿ. ಯಾಕಂದ್ರೆ ಫಸ್ಟ್ ಪ್ರೆಗ್ನೆನ್ಸಿ ನೀ ಸಿಹಿ ಅಷ್ಟೇ ತಿಂದು ಸಿಹಿ ಆಗಿರಿ, ಕಹಿ ಬೇಡ ಹಂಗೆ ಹಿಂಗೆ ಅಂಥೇಳಿ ಅವ್ರ ನಂಬಿಕೆ. ಹಾಗಾಗಿ ಒಟ್ಟು ನಾನು ತಿನ್ನೋಂಗಿಲ್ಲ, ಅವ್ರಷ್ಟೆ. ಇದೊಂದು ಅವ್ರಿಗೆ ಪಲ್ಯ ಮಾಡೋದಕ್ಕಿಂತ ಇದನ್ನು ಹಿಂಗೆ ಡೀಪ್ ಫ್ರೈ ಮಾಡಿ ಇದಕ್ಕೆ ಉಪ್ಪು ಹಾಕಿ ಅಷ್ಟೇ ಒಂದು ಹತ್ತು ನಿಮಿಷ ಬಾಯಿ ಮುಚ್ಚಿದ್ರೆ ಅದೊಂಥರ ಕುದಿ ಬರುತ್ತೆ, ಅದಿಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಹುರಿಯಾಕತ್ತೀನಿ. ಇದನ್ನು ಹುರಿ ಹುರಿ ಪುರ್ಸೊತ್ತಿಲ್ದ ಈ ಕಡೆ ನಮ್ಮ ರೈಸ್ ಅಂತೂ ರೆಡಿ ಆಯ್ತು. ಇನ್ನೊಂದು ವಿಸಿಲ್ ಆತಂದ್ರೆ ಅದನ್ನ ಆರಿಸಿ, ಓ ದೇವ, ರೈಸ್ ರೆಡಿ ಆಯ್ತು. ಈಗ ಇವು ಫ್ರೈ ಆಗ್ಯಾವು. ಇವಕ್ಕೆ ಒಂಚೂರು ಇನ್ನೊಂದು ಚೂರು ಎಣ್ಣೆ ಹಾಕ್ತೇನೆ. ನೆಕ್ಸ್ಟ್ ಒಂಚೂರು ಉಪ್ಪು, ಚೂರ ಇದು ಜಾಸ್ತಿ ಆಯ್ತು, ಇಷ್ಟ ಹಾಕ್ತೇನೆ. ಈಗ ಇವನ್ನ ಒಂದು ಬಟ್ಲಕ್ಕ ತಗೊಂಡ್ಬರ್ತೇನೆ. ಇದು ಸ್ನ್ಯಾಕ್ಸ್ ಥರನೂ ತಿನ್ಬೋದು, ಭಾಳ ಚಲೋ ಇರುತ್ತೆ ಅಂತ ಹೇಳಂತಾರ. ನಾವು ಒಂದ್ಸಲನೂ ತಿಂದಿಲ್ಲ, ಕೆಲವೊಬ್ರು ತಿಂತಾರ, ಭಾಳ ಇಷ್ಟಪಡ್ತಾರೆ. ಡೈಲಿ ಬರೀ ಪಲ್ಯ ಪಲ್ಯನ ಆಗಿತ್ತು, ಹಾಗಾಗಿ ಇವತ್ತು ಒಂಚೂರು ಹೀರಿಕಾಯಿ ಚಟ್ನಿ ಮಾಡೋಣ ಅಂತ ಹೇಳಿ ಹೀರಿಕಾಯಿ ಹೆಚ್ಕೊಂಡೀನಿ. ಹೆಚ್ಕೊಂಡು ಅದನ್ನು ಫ್ರೈ ಮಾಡ್ಕೊಕತ್ತೀನಿ. ಈಗ ಒಂದು ಅರ್ಧ ಉಳ್ಳಾಗಡ್ಡೆನ ಹೆಚ್ಚು ಹಾಕತ್ತೀನಿ. ಹಾಕೊಂಡು ಅಷ್ಟು ಸೇರಿ ಹುರ್ಕೋಬೇಕು. ಈಗ ಹೀರೆಕಾಯಿ ಒಂದೇ ಇತ್ತು, ಹಾಗಾಗಿ ಇದಕ್ಕೊಂಚೂರು ಟೊಮೊಟೊ ಹೆಚ್ಚು ಹಾಕಾಕತ್ತೀನಿ, ಕಾಯಿ ಇದ್ದಿದ್ದು.
ಟೊಮೊಟೊ ಹೀರಿಕಾಯಿ ಮಿಕ್ಸಿ ಚಟ್ನಿ. ಇದು ಬೈಕ್ ಈಗ ಇದಕ್ಕೊಂದು ಇಷ್ಟು ಶೇಂಗಾ ಕಾಳು ಹಾಕಿ ಹುರ್ಕೊತೇನೆ. ಈ ಶೇಂಗಾ ಕಾಳು ಜೊತೆ ಒಂದಿಷ್ಟು ಹಸಿ ಮೆಣಸಿನ್ಕಾಯಿ ಹಾಕೋಬೇಕು. ಈಗ ಇದಕ್ಕೊಂದು ನಾಲ್ಕು ಮೆಣಸಿನ್ಕಾಯಿ ಕೆಂಪು ಹಸಿರು ಕೂಡ ಹಾಕೊಂಡೇನಿ. ಡೀಪ್ ಫ್ರೈ ಮಾಡ್ಕೊತೀನಿ ನಾನು. ಯಾವುದೇ ಆದ್ರೂ ಡಿಶ್ ಜವಾರಿ ಅಡ್ಗಿನ ಜವಾರಿ ಸ್ಟೈಲ್ ಒಳಗೆ ಮಾಡಿದ್ರನ ಚಲೋ. ಅದಕ್ಕೆ ನಾನು ಇದು ಹೀರಿಕಾಯಿ ಚಟ್ನಿಗೆ ಏನು ರೆಡಿ ಮಾಡ್ಕೊಂಡಿದ್ನಲ್ಲ, ಇದನ್ನು ಈ ಕಲ್ಲೊಳಗೆ ಹಾಕಿ ಕುಟ್ಕೊಂಡು ಮಾಡ್ಕೊಂಡ್ರಾತು ಅಂತ ಹೇಳಂದು ಕುಟ್ಟಿ ಮಾಡಿ ತೋರಿಸ್ತೇನಂತ. ಇದನ್ನು ಕಡ್ಬದ ಕಲ್ಲೊಳಗೆ ಅರಿಬೇಕು ರೀ. ಕಡ್ಬದ ಕಲ್ಲು ಅಂದ್ರೆ ಖಾರ ಅರಿ ಕಲ್ಲು. ನಂಗೆ ಅದು ಗಾಮ್ ಆಗಂಗಿಲ್ಲ ಅಂತ ಹೇಳಂದು ನನ್ಗೆ ಎಷ್ಟು ಕೆಪಾಸಿಟಿ ಐತಿ ಕುಟ್ಟಾಕ, ಇದನ್ನು ತೊಗೊಂಡು ಕುಟ್ಟಾಕತ್ತೀನಿ. ಟೇಸ್ಟೂ ಜಾಸ್ತಿ ಇರುತ್ತೆ. ಆಮೇಲೆ ಮಿಕ್ಸಿಕ್ಕಿಂತ ಇದ್ರೊಳಗೆ ಮಾಡೋದು ಬೆಟರ್ ಅಲ್ಲ, ಜಾಸ್ತಿ ಹೊತ್ತು ತಡೆದ್ರೂ ತಡಿತೈತಿ. ನನಗೆ ಈ ಟೇಸ್ಟ್ ಇಷ್ಟ ಆಗುತ್ತೆ ಕುಟ್ಟಿ ಮಾಡಿದ್ದೆ, ಹಾಗಾಗಿ ಇದ್ರಾಗ ಇದು ಮಾಡಾಕತ್ತೀನಿ. ಈಗ ಇದಕ್ಕೆ ಏನೈತಲ್ಲ, ಆಗಲೇ ಹುರ್ಕೊಂಡಿದ್ದ ಐಟಮ್ಸ್ ಅಷ್ಟು ಹಾಕ್ಕೊಂಡಿದ್ದೆ. ಅದಕ್ಕೆ ಮ್ಯಾಲೆ ಸ್ವಲ್ಪ ಜೀರಿಗೆ ಹಾಕೋಕತ್ತೀನಿ. ಜೀರಿಗೆ ಭಾಳ ಚಲೋ ಡೈಜೆಷನ್ನಿಗೆ. ಆಮೇಲೆ ಇದಕ್ಕೆ ಕಂಪುನು ಭಾಳ ಆಕೈತದ ಜೀರಿಗೆ. ಇದಕ್ಕೆ ಎಷ್ಟು ಬೇಕಷ್ಟು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ನಾನು ಇಷ್ಟ ಹಾಕೋಕತ್ತೀನಿ. ನಾನು ಸಕ್ಕರೆ ಹಾಕೋಕತ್ತೀನಿ. ಸಕ್ಕರೆಕಿನ್ನ ಬೆಲ್ಲ ಜಾಸ್ತಿ ರುಚಿ ಅನ್ನಿಸ್ತೈತಿ. ನಾನೀಗ ಇಲ್ಲಿ ಸಕ್ಕರೆ ಹಾಕೊಂಡೀನಿ. ಈಗೇನೈತಿ, ಇವನ್ನ ಸಣ್ಣಗೆ ಜಜ್ಕೋಬೇಕು. ಜಜ್ಕೋಕತ್ತೇನೆ. ಪೂರ್ತಿ ಪೇಸ್ಟ್ ಆದ್ಮೇಲೆ ತೋರಿಸ್ತೇನಂತ. ನಂಗೆ ವಿಡಿಯೋ ಮಾಡ್ಕೊಂಡು ಜಜ್ಜಾಕ ಗಾವ್ ಆಗಾಕತ್ತಿಲ್ಲ. ಸೊ ಪೂರ್ತಿ ಜಜ್ಜಿ ಅದು ಬಟ್ಲಿಗೆ ತೆಗೆದ್ಮೇಲೆ ತೋರಿಸ್ತೇನಂತ ಹೆಂಗಾಗೈತೆ ಅಂತೇಳಿ. ಫ್ಲೋ ಒಳಗೆ ಏನೋ ಕುಟ್ಟಿದೆ, ಆದ್ರೆ ಈ ಥರ ಬಂದೈತಿ. ಫುಲ್ ಸಣ್ಣ ಆಗಲಿಲ್ಲ, ತರಿ ತರಿಯಾಗಿ ಬಂದೈತಿ. ಇದ ನೋಡ್ರಿ ಇವತ್ತಿಂದ ಸ್ಪೆಷಲ್ ಚಟ್ನಿ ಹಾಕಿ, ಹೀರಿಕಾಯಿ ಆಮೇಲೆ ಟೊಮೊಟೊ ಚಟ್ನಿ. ಸುಮ್ಮ ಇಟ್ಟೇನಿ ಹಂಗೆ, ಮತ್ತು ಒಟ್ಟು ಚಂದ ಕಾಣ್ಬೇಕಲ್ಲ ಅದಕ್ಕೆ ಇಟ್ಟೇನಿ. ವಿಡಿಯೋ ಆದ್ಮೇಲೆ ತೆಗೆದು ಬಿಡ್ತೇನೆ, ಯಾಕಂದ್ರೆ ಈ ಥರ ನಾನು ಒಬ್ಬಾಕೆ ತಿನ್ಬೇಕು ಮೇಲೆ ಎಕ್ಸ್ಟ್ರಾ ಎಕ್ಸ್ಟ್ರಾ ನಮ್ಮ ಮನ್ಯಾಗ ಯಾರೂ ತಿನ್ನಂಗಿಲ್ಲ. ಸೊ ಇಷ್ಟು ರೆಡಿ ಆಗೈತೆ ನಮ್ಮ ಚಟ್ನಿ. ಈಗ ಈ ಕಡೆ ಸಾಂಬಾರಿಗೆ ಅಂತ ಹೇಳಂದು ಹುಣ್ಚಿಕಾಯಿ ಮತ್ತು ಸ್ವಲ್ಪ ಬ್ಯಾಳಿನ ಹಾಕಿ ಕುದಿಯಾಕಿಟ್ಟಿದ್ದೆ. ಪಾಲಕ್, ಹುಣ್ಚಿಕಾಯಿ, ಬ್ಯಾಳಿ, ಟೊಮೊಟೊ ಹಾಕಿ ಫುಲ್ ಕುದ್ದೈತಿ ಇಷ್ಟೇ. ಸಣ್ಣಗೆ ಕುದ್ದೈತಿ. ಈಗ ಇದನ್ನು ಸಾರು ಮಾಡೋಣಂತ್ರಿ, ಸಾಂಬಾರು. ಏನಂದ್ರು ಅಡ್ಗೆ ಮನೆ ಕೆಲಸ ಭಾಳ ಕಷ್ಟ. ಬರ್ರಿ ಇದೇ ಗ್ಯಾಪ್ ಒಳಗೆ ಒಂದು ಸ್ವೀಟ್ ತಿನ್ನೋಣಂತ.
ಪ್ರೆಗ್ನೆನ್ಸಿ ಟೈಮ್ ಒಳಗೆ ಅವಾಗ ಅವಾಗ ಸ್ವೀಟ್ ತಿನ್ಬೇಕಂತಾರೆ. ಸ್ವೀಟ್ ತಿಂದ್ರೆ ಪಾಪು ಖುಷಿ ಆಕೈತಿ, ಮೂಮೆಂಟ್ ಚೆನ್ನಾಗಿರ್ತೈತಿ ಅಂತ ಹೇಳ್ತಾರೆ. ಸ್ವೀಟ್ ತಿಂದ್ಮೇಲೆ ಓಡಾಡ್ತೈತಂತ. ನನ್ನ ಮಗ ಯಾಕೋ ಸ್ಕ್ಯಾನ್ ಮಾಡಿಸ್ಕೊಂಡು ಬಂದಾನೆ ಬಂದಾನೆ ಜಾಸ್ತಿ ಓಡಾಡಕತ್ತೈತಿ. ಈಗ ಸ್ವೀಟ್ ತಿಂದೆ ಅಂದ್ರೆ ಮುಗೀತು, ಇನ್ನೂ ಓಡಾಡ್ತಾನೆ. ಬೆಟರ್ ಈ ಥರ ಸ್ವೀಟ್ಗಿಂತ ಇದು ಬಾಯಿ ರುಚಿಗೆ ತಿನ್ಬೋದು. ಈ ಥರ ಸ್ವೀಟ್ಗಿಂತ ಖರ್ಜೂರ, ನ್ಯಾಚುರಲ್ ಶುಗರ್ ಏನಿರ್ತೈತಲ್ಲ ಆ ಥರದ್ರೊಳಗೆ ತಿಂದರೆ ಭಾಳ ಚಲೋ ಇರುತ್ತೆ. ಅದೇನು ಚಟ್ನಿ ಮಾಡಿದ್ನಲ್ರಿ, ಅದನ್ನು ಒಂದೊಂದು ಹುರ್ಕೊಂಡು ಒಂದೊಂದು ಮೇ ಬಿ ಕುಟ್ಟಿದ್ರೆ ಚಲೋ ಬರ್ತಿತ್ತ ಏನೋ. ನಾನು ಮಮ್ಮಿ ಮಾಡಿದ್ದು ನೋಡಿದ್ದೆ, ಹಾಗಾಗಿ ಮಾಡಿದ್ರೆ ತಡಿ ಇವತ್ತು ಅಂಥೇಳಿ ಅಂದು ಮಾಡಕ್ಕೆ ಹೋದೆ. ಅದು ಪೂರ್ತಿ ಸಣ್ಣ ಏನಾಗಿಲ್ಲ, ಮಿಕ್ಸಿ ಒಳಗೆ ಹಾಕ್ದಂಗಂತೂ ಸಣ್ಣ ಆಗಿಲ್ಲ, ಆದ್ರೇನು ಟೇಸ್ಟ್ ಮಾತ್ರ ಚಲೋ ಬರ್ತೈತೆ ಅದು. ಅದಂತೂ ಗ್ಯಾರಂಟಿ ಕೊಡ್ತೇನೆ ಚಲೋ ಆಗೈತೆ ಅಂತ ಹೇಳಿ. ಈಗ ಇತ್ತಾಗ ಸಾರಿಗೆ ಸಾಂಬಾರು ಮಾಡೋಕೆ ಕೊಬ್ಬರಿ ಇಟ್ಕೊಕತ್ತೀನಿ. ಗ್ಯಾಸ್ ಹಚ್ಚೇನ್ರಿ. ಮತ್ತು ಚೂರು ಎಣ್ಣೆ ಹಾಕತ್ತೀನಿ. ಎಣ್ಣೆ ಜಾಸ್ತಿ ಆದ್ರೆ ಬೈತಾರ. ಎಷ್ಟು ಕಡಿಮೆ ತಿಂತೇವೆ ಎಣ್ಣೆ ಅಷ್ಟು ಚಲೋ ಅದಲ್ಲ. ಸೊ ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ. ಸ್ವಲ್ಪ ಸಾಸ್ವೆ, ಸ್ವಲ್ಪ ಜೀರಿಗೆ ಸ್ವಲ್ಪ ಹಾಕ್ತೀನಿ. ಜೀರಿಗೆ ಬೇರೆ ತುಪ್ಪದವು. ಈಗ ಇದಕ್ಕೆ ಬೆಳ್ಳುಳ್ಳಿ ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ ಹಾಕ್ತೀನಿ. ಒಂದು ಸೆಕೆಂಡ್ ಗ್ಯಾಪ್ ಇಟ್ಟು ಇದಕ್ಕೊಂಚೂರು ಕರಿಬೇವು ಹಾಕ್ತೀನಿ. ಈಗ ಇದು ಹೊತ್ತಕ್ಕಿಂತ ಬಿಫೋರ್ ಒಂಚೂರು ಕುದಿಸಿಟ್ಟಿದ್ದು ಬ್ಯಾಳೆ ಇತ್ತಲ್ರಿ, ಅದು ಹಾಕೊಂಡೆ. ಈಗ ಇದಕ್ಕೆ ಒಂಚೂರು ಹುಣಸೆಹಣ್ಣಿನ ರಸ ಹಾಕ್ಕೋಬೇಕು. ಈಗ ಇದಕ್ಕೆ ಒಂಚೂರು ಹುಣಸೆಹಣ್ಣಿನ ರಸ ಹಾಕ್ಕೋತೇನೆ. ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ ಅಡ್ಗಿನ, ನಾ ಮಾತ್ರ ಹಿಂಗೆ ಮಾಡ್ತೀನಿ. ನಾನು ಒಬ್ಬೊಬ್ರದ್ದು ಒಂದೊಂದು ಸ್ಟೈಲ್ ಇರ್ತೈತಲ್ಲ ಹಂಗೆ. ಈಗ ಇದಕ್ಕೆ ಅರ್ಶಿಣ ಪುಡಿ ಒಂದು ಟೀ ಸ್ಪೂನಷ್ಟು ಹಾಕ್ತೀನಿ. ಮಸಾಲ ಹಾಕಾಕೋತೀನಿ, ಗರಂ ಗರಂ ಮಸಾಲ, ಚಾಟ್ ಗರಂ ಮಸಾಲ ಹಾಕಾಕತ್ತೀನಿ. ಆಮೇಲೆ ಸಾಂಬಾರು ಮಸಾಲ ಹಾಕೋಕತ್ತೀನಿ. ಈ ಮಸಾಲಾನ ನನಗೆ ಅಂಗನವಾಡಿ ಒಳಗೆ ಕೊಟ್ಟಿರೋ ಮಸಾಲೆ ಇದು. ಸೊ ಟೇಸ್ಟ್ ಹೆಂಗೈತಿ ನೋಡ್ಬೇಕು, ಅದಕ್ಕಂತ ಹಾಕೋಕತ್ತೀನಿ. ಚಟ್ನಿ ಪುಡಿ ಇದ್ದಂಗೆ ಐತ್ರಿ ನೋಡಾಕ ಮಾತ್ರ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಕಲರ್ ಬಂತದ ಅರ್ಶಿನ ಪುಡಿ ಹಾಕಿದ್ಮೇಲೆ. ಈಗ ಇದಕ್ಕೆ ಏನು ಮಾಡಿರ್ತೇನೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತೇನೆ. ನೆಕ್ಸ್ಟ್ ಅದಕ್ಕೊಂದಿಷ್ಟು ಉಪ್ಪು ಹಾಕೋತೇನೆ. ಆಮೇಲೆ ಇದಕ್ಕೆ ಒಂದು ಈ ಸ್ಪೂನ್ ಇಲ್ಲ ಅಂದ್ರೆ ನಾಲ್ಕು ಸ್ಪೂನ್ ಅಷ್ಟು, ಒಂದು ಎರಡು ಮೂರು ನಾಲ್ಕು, ಈ ಟೀ ಸ್ಪೂನ್ ಇಲ್ಲ ಅಂದ್ರೆ ನಾಲ್ಕು ಸ್ಪೂನ್ ಖಾರ ಪುಡಿ ಹಾಕಿರ್ತೇನೆ. ಹಾಕಿ ಕಲಸ್ಕೊತೇನೆ. ಈಗ ಇದಕ್ಕೆ ಒಂಚೂರು ಕೊತ್ತಂಬರಿ ಹಾಕ್ಕೊಂಡೇನಿ. ನೆಕ್ಸ್ಟ್ ನೀರು ಹಾಕಿ ಕುದ್ಯಾಕೆ ಇಟ್ಬಿಡ್ತೇನೆ. ಇದಕ್ಕೆ ಬೆಲ್ಲ ಭಾಳ ಚಲೋ ರೀ, ಅಡ್ಗಿಗಾತು ಹೆಲ್ತಿಗಾತು ಬೆಲ್ಲ ಚಲೋ ಭಾಳ. ಆದ್ರೆ ನಾನಿವತ್ತು ಇದಕ್ಕೆ ಬೆಲ್ಲ ಬೆಲ್ಲ ಹಾಕೀನಿಲ್ಲ, ಹಾಕೀನಿ ಬೆಲ್ಲ ಥರ ಆಗೈತಿ ಸಾಂಬಾರು. ಈಗ ಇದಕ್ಕೆ ಒಂದು ಚರ್ಗಿ ಅಷ್ಟು ನೀರು ಹಾಕೋತೇನೆ. ಅಳತಿಗೆ ತಕ್ಕಂಗೆ ನೀರು ಹಾಕ್ಕೊಂಡು ಏನೇನು ಮಸಾಲೆ ಹಾಕಿರ್ತೈತೆ ಅದಕ್ಕೆ ತಕ್ಕಂಗೆ ಒಟ್ಟು ನೀರು ಹಾಕೊಂಡೆ ಅಂದ್ರೆ ಮುಗೀತ್ರಿ, ನಮ್ಮ ಸಾಂಬಾರು ರೆಡಿ ಆಕೈತಿ. ಇದನ್ನು ಕುದಾಕಿಟ್ಟು ಆ ಕಡೆ ರೊಟ್ಟಿಗೆ ಹಿಟ್ಟು ನಾದ್ಕೋತೇನಂತ. ಇವತ್ತು ಕಿಚನ್ ಡಿಪಾರ್ಟ್ಮೆಂಟ್ ನಮ್ದಾಗೈತಿ, ಯಾಕಂದ್ರೆ ಸ್ಯಾಟರ್ಡೆ, ಹಾಗಾಗಿ. ಈಗ ಈ ಕಡೆ ಸಾರಿಂದ ಮುಗೀತು. ಈ ಕಡೆ ರೊಟ್ಟಿಗೆ ನೀರು ಇಟ್ಕೋಕತ್ತೇನೆ, ಜಿಗಿಟ್ ಹಾಕೋಕು. ಜೋಳದ ಹಿಟ್ಟು ಮೈದಾ ಇದು ಗೋಧಿ ಹಿಟ್ಟಿಗೆ ಡಿಫ್ರೆನ್ಸ್ ಗೊತ್ತಾಗಲಿಲ್ಲ ಅಂದ್ರೆ ಈ ಥರ ನೋಡ್ರಿ, ಇದು ಜೋಳದ ಹಿಟ್ಟೆಲ್ಲ ಕರಿಗೆ ಹೋಗ್ಬಿಡ್ತೈತಿ. ನಾ ಮಾತ್ರ ಹಿಂಗೆ ನೋಡೋದು, ಕನ್ಫ್ಯೂಸ್ ಆತಂದ್ರೆ. ಗೋಧಿ ಹಿಟ್ಟಾದ್ರೆ ಜೇಕ್ ಜೇಕ್ ಬಂದ್ಬಿಡ್ತೈತಿ. ನೀರು ಕುದಿಯಾಕತ್ತಾವು. ಸೊ ಈಗ ಹಿಟ್ಟು ನಾದ್ಕೊಂಬಿಡುನು. ಇವಾಗ ವಿಡಿಯೋ ಮಾಡೋದು ಮಾಡೋದು ಮರೆತೆ. ಆಗಲ್ಲಾಗೇನು ಜೋಳದ ಹಿಟ್ಟು ಸಾರಿ ಜೋಳದ ಹಿಟ್ಟು ಏನು ಸಾಣಿಸ್ಕೊಂಡು ಅದು ಹಿಂಗೆ ರೌಂಡಾಗ ಮಾಡ್ಕೊಂಡು ಮಾಡ್ಕೊಂಡೇನಿ ರೀ. ಕುದಿಸಿದ್ನಲ್ಲ ನೀರು ಆಗಲ್ಲಾಗ ಅದನ್ನ ಇದ್ರೊಳಗೆ ಹಾಕ್ಕೊಂಡು ಈಗ ಇದನ್ನು ಜಿಗುಟ್ ತಿರುಗ್ಕೋಬೇಕು. ನಂಗೆ ಸದ್ಯಕ್ಕೆ ಈಗ ವಿಡಿಯೋಕ್ಕೆ ಹೆಲ್ಪ್ ಮಾಡೋರು ಯಾರೂ ಇಲ್ಲ, ಹಾಗಾಗಿ ಇದು ಕರೆಕ್ಟಾಗಿ ನಿಮ್ಗೆ ತೋರ್ಸೋಕ್ಕಾಗಂಗಿಲ್ಲ. ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೇನೆ ಅಂತ. ಇದನ್ನು ಚಂದಾಗ ನಾದ್ಕೋತೇನೆ ಅಂತ ಜಿಗಟ್ ಹಾಕ್ಕೊಂಡು.
ಈಗ ಆಲ್ರೆಡಿ ಒಮ್ಮೆ ನಾನು ನನ್ನ ಚಾನಲ್ ಒಳಗೆ ಮುಟ್ಗಿ ರೊಟ್ಟಿದೊಂದು ವಿಡಿಯೋನ ಹಾಕೇನಿ. ಅದ್ರೊಳಗೆ ಏನೈತಲ್ಲ ರೊಟ್ಟಿದು ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಷನ್ ಕೊಟ್ಟಿದ್ದೆ, ಜಿಗಟ್ ಹಾಕೋದತಿ ಎಲ್ಲಾನು. ಆದ್ರೆ ಅವಾಗ ನಾನು ಮಾಡಿರಲಿಲ್ಲ ರೊಟ್ಟಿನ, ನಮ್ಮ ಅಂಟಿ ಮಾಡಿದ್ರು. ಈಗ ನಾನು ಮಾಡಕ್ಕೆ ಕಲ್ತ್ಕೊಂಡೇನಿ. ಸೊ ನಾ ಮಾಡಿ ನಾನು ಮಾಡಿ ತೋರಿಸಾತೀನಿ ಇವಾಗ.
ಇದು ಒಂದನೇ ರೊಟ್ಟಿ ಬೇಯತೈತಿ ಈಗ ಇಲ್ಲಿ. ಇದು ಎರಡನೇದು ರೊಟ್ಟಿ. ನಾನು ಕ್ಯಾಶುವಲ್ ಆಗಿ ಬಡ್ದ ಮಾಡ್ತಿದ್ದೆ, ಆದ್ರೆ ಈಗ ಲಟ್ಟಿಸ್ ಮಾಡಾತೀನಿ. ಇವತ್ತು ಭಾಳ ದಿನಗಳ ನಂತರ ಇವತ್ತು ನಾ ರೊಟ್ಟಿ ಮಾಡಾಕತ್ತಿದ್ದೆ.
ನಂಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿದ್ದ ನಮ್ಮ ಮನೆಯೊಳಗೆ ರೊಟ್ಟಿ ಬಡ್ಯಾಕೆ ಹಚ್ಚಿರಲಿಲ್ಲ.
ಈ ಕಡೆ
ಬಡದು ಮಾಡಿದ್ರೆ ಹೊಟ್ಟೆಗೆ ಪ್ರೆಷರ್ ಬೀಳ್ತೈತಿ, ಅಲ್ಲ ನಿಂತ್ಕೊಂಡು ಮಾಡ್ತೀವಲ್ಲ, ಹಂಗಾಗಿ ಗಾಮಾಗಲ್ಲ ಅಂತ ಹೇಳಂದು ಭಾಳ ದಿನಗಳ ನಂತರ ಮಾಡಾಕತ್ತಿದ್ದೆ ಇವತ್ತು ನಾನು. ಒಂದು ನಾಲ್ಕು ರೊಟ್ಟಿ ನಾನು ಮಾಡಿದೆ, ಆಮೇಲೆಲ್ಲ ಮತ್ತು ಹೊಳ್ಳಿ ಅವರ ಮಾಡಿದ್ರು. ಇದು ಒಂದು ರೊಟ್ಟಿದು ನಾ ಲಟ್ಟಿಸ್ ಮಾಡಾತೀನಿ. ಸೊ ಅದೊಂದು ವಿಡಿಯೋ ನಿಮ್ಗೆ ತೋರ್ಸಾಕತ್ತೀನಿ ಈಗ.
ಆ್ಯಕ್ಚುಲಿ ಮಾಡೋಕ್ಕೂ ಆಯ್ತು, ತಿನ್ನೋಕ್ಕೂ ಆಯ್ತು, ರೊಟ್ಟಿನ ಹಳ್ವಾರ. ಅದ್ರಷ್ಟು ಚಲೋ ಯಾವುದೂ ಅಲ್ಲ, ಹೆಲ್ತಿಗೂ ಚಲೋ, ಆಮೇಲೆ ಮಾಡೋಕ್ಕೂ ನಂಗೆ ಏನೋ ಇದೇ ಈಸಿ ಅನಿಸುತ್ತೆ ಚಪಾತಿಗಿಂತ. ಹಾಗಾಗಿ ಜಾಸ್ತಿ ರೊಟ್ಟಿದ ರೊಟ್ಟಿ ತಿನ್ನೋಕೆ ಇಷ್ಟ ನಂಗೆ. ಆದರೆ ಈ ಪ್ರೆಗ್ನೆನ್ಸಿ ಪೀರಿಯಡ್ ಒಳಗೆ ಅಂದ್ರೆ ಅದ್ರ ಸ್ಮೆಲ್, ಅದು ಬೇಯಿಸಿದ ಸ್ಮೆಲ್ಲಿಗೆ ಯಾಕೋ ನಂಗೆ ಒಂದಿಷ್ಟು ದಿನ ರೊಟ್ಟಿನ ಹೋಗಿರಲಿಲ್ಲ. ಆದ್ರೆ ಈಗ ಪರವಾಗಿಲ್ಲ, ಈಗ ತಿನ್ನಾಕತ್ತೇನಿ. ಇವತ್ತು ಫಸ್ಟ್ ಟೈಮ್ ರೊಟ್ಟಿ ಮಾಡಿದ್ದು.
ಈಗ ರೊಟ್ಟಿ ಮಾಡೋದೆಲ್ಲ ಆಯ್ತು ರೀ. ಈಗ ಏನಿದ್ರು ತಿನ್ನೋದೊಂದು. ಜೋಳದ ರೊಟ್ಟಿ ಮ್ಯಾಲೆ ಇದು ಹೀರೆಕಾಯಿ ಚಟ್ನಿ ಹಾಕ್ಕೊಂಡು ಅದಕ್ಕೊಂಚೂರು ತುಪ್ಪ ಇಲ್ಲ ಎಣ್ಣೆ ಹಾಕ್ಕೊಂಡು ಕಲಸ್ಕೊಂಡು ತಿಂದ್ರೆ ಆಹಾ ಎಷ್ಟು ರುಚಿ ಇರುತ್ತೆ. ಅಲ್ದನ ಚಟ್ನಿನೂ ಚಲೋ ಬಂದೈತ್ರಿ. ಹೆದ್ರಿದ್ದೆ ನಾ ಎಲ್ಲೇ ಟೇಸ್ಟ್ ಆಕ್ಕೇತೋ ಇಲ್ಲೋ ಅಂತ ಹೇಳಂದು. ಪರವಾಗಿಲ್ಲ, ಭಾಳ ಚಲೋ ಆಗೈತಿ, ನನಗಂತೂ ಇಷ್ಟ ಆತು. ಊಟ ಎಲ್ಲ ಆಯಿತು. ಇವತ್ತು ಏಲಕ್ಕಿ ಹಾಕ್ಕೋಬೇಕು ಅನ್ನಿಸ್ತು, ಹಾಗಾಗಿ ಒಂಚೂರು ಏಲಕ್ಕಿ. ಊಟ ಮುಗಿಸ್ಕೊಂಡು ಬರೋ ಅಷ್ಟರೊಳಗೆ ಒಂದು ಪಾರ್ಸಲ್ ಬಂದಿತ್ತು ರೀ. ಏನಪ್ಪ ಪಾರ್ಸಲ್ ಅಂಥೇಳಿ ಭಾಳ ಕ್ಯೂರಿಯಸ್ ಆಗಿ ಕುಂತಿದ್ದೆ. ನಮ್ಮ ಮನೆಯವರು ರಿಂಗ್ ಲೈಟ್ ಆರ್ಡ್ರ್ ಮಾಡಿದ್ರು, ವಿಡಿಯೋಗತೆ ಅನುಕೂಲ ಆಕೈತಿ ಅಂತ ಹೇಳಂದು. ಅದನ್ನು ಅನ್ಬಾಕ್ಸಿಂಗ್ ಮಾಡಾತಿದ್ರು, ನೋಡಕ್ಕಂತೇಳಿ ಕುಂತೇನಿ. ಬರ್ರಿ ಇದನ್ನು ಅನ್ಬಾಕ್ಸ್ ಮಾಡೋಣಂತ. ಅನ್ಬಾಕ್ಸಿಂಗ್ ಏನೋ ಮಾಡಿದ್ದಾಯ್ತು, ಆದ್ರೆ ಮಟೀರಿಯಲ್ ವರ್ಕ್ ಆಗಲಿಲ್ಲ. ಏನೋ ಡ್ಯಾಮೇಜ್ ಏನೋ ಐತಿ, ಹಾಗಾಗಿ ಅದನ್ನು ರಿಟರ್ನ್ ಮಾಡಾಕತ್ತಾರ ನಮ್ಮ ಮನೆಯವ್ರಿಗೆ. ಕೆಲವೊಂದು ಸಲ ಇದಕ್ಕೆ ಬೇಜಾರು ಅನಿಸ್ಬಿಡುತ್ತೆ, ಆನ್ಲೈನ್ ಪ್ರಾ ಅದು ಪ್ರಾಡಕ್ಟ್ ತೊಗೊಳಕ ಹೆದ್ರಿಕೆ ಅನಿಸ್ಬಿಡುತ್ತೆ. ಸೊ ಈಗ ಇದು ಡ್ಯಾಮೇಜ್ ಬಂದೈತಿ, ಈಗ ಇದನ್ನು ರಿಟರ್ನ್ ಮಾಡ್ಬೇಕು.
ಇಲ್ಲಿ ನೋಡ್ರಿ, ಇಲ್ಲೇ ನಮ್ಮ ಮಮ್ಮಿ ಉಂಡಿ ಮಾಡತ್ತಾರ, ಬುಂದೆ ಉಂಡಿ.
ಮಾಡಿ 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 ಇಲ್ಲಿ ಇಡತ್ತಾರ. ಈಗ ಇಷ್ಟ ಆಗ್ಯಾವು, ಇದಷ್ಟು ಕಟ್ಬೇಕು. ನಾವು ಅವಾಗ ಏನು ಮಾಡ್ಬೇಕು, ಹಿಂಗೆ ತಗೊಂಡ್ ತಗೊಂಡ್ ತಗೊಂಡು ತಿಂತಿರ್ಬೇಕು.
ಮಮ್ಮಿ ಒಬ್ರ ಮಾಡಾತಿದ್ರು ಉಂಡಿನ, ಸೊ ನಾನು ಒಂಚೂರು ಹೆಲ್ಪ್ ಮಾಡಿದ್ರಾತ ಅಂತೇಳಿ ಅಂದು ಒಂದು ನಾಲ್ಕು ಉಂಡೆ ಕಟ್ಟಿದ್ರಾತ ಅಂತ ಹೇಳಂದು ಕಟ್ಟಾಕತ್ತೇನೆ ರೀ.
ಹಿಂಗ ಮಾಡ್ಬೇಕು ನೋಡ್ರಿ ಉಂಡಿನ. ಬಿಡ್ಬೇಕು
ಈಗ ಇವು ಪಂಚಮಿ ಉಂಡೆ ಮುಗ್ದಿದ್ವು, ಈಗ ಇವನ್ನ ಬೀಗರ ಊರಿಗೆ ಕಟ್ಟಾಕ ಅಂತ ಹೇಳಿ ಸಪ್ರೇಟಾಗಿ ಮಾಡಾಕತ್ತಾರ.
ಮಾಡಾತೆ ನೋಡ್ರಿ ನಾನು.
ಇದು ಎರಡನೇ ಸರದ ಉಂಡೆ ಈಗ ಪಂಚಮಿ ಒಳಗಂದ್ರೆ.
ಉದ್ರಿದ್ರ ನಂಗೆ ಕೊಡ್ರಿ, ನಾ ತಿಂತೀನಿ. ನೋಡ್ರಿ ಇಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬಜ್ಜಿ ಮಾಡತ್ತಾರ ನಮ್ಮ ಮನ್ಯಾಗ ಇವತ್ತು.
ಈ ಕಡೆ ಬಜ್ಜಿಗೆ ಹಿಟ್ಟು ರೆಡಿ ಮಾಡಾಕತ್ತಾರ ಫುಲ್. ಈಗ ಇದು ಹಿಟ್ಟು ರೆಡಿ ಆಯ್ತು. ಆಮೇಲೆ ಬದ್ನಿಕಾಯಿ ಬಜ್ಜಿ ಅಲ್ಲ, ಅದಕ್ಕೆ ಒಳಗೆ ಫಿಲ್ಲಿಂಗಿಗೆ ಹಸಿ ಖಾರ ಬೇಕು. ಹಸಿ ಖಾರನ ಕಲ್ಲೊಳಗೆ ಕುಟ್ಟು ಮಾಡಿದ್ರೆ ಚೆನ್ನಾಗಿರ್ತೈತಿ. ನಮ್ಮ ಮನ್ಯಾಗ ಏನೋ ಒಂಚೂರು ಇದು ಕಲ್ಲೊಳಗೆ ಕುಟ್ಟು ಮಾಡಿದ್ದನ್ನು ಭಾಳ ಇಷ್ಟಪಡ್ತಾರೆ. ಹಾಗಾಗಿ ಈಗ ಇಲ್ಲಿ ಹಸಿ ಖಾರನ ಕುಟ್ಟಾಕತ್ತಾರ.
ಹಾಗಾತಾರ್ರಿ. ಸ್ವಲ್ಪ ವಿಶಾಲ ಕೊಡೋಣ.
ಬದ್ನಿಕಾಯಿ ಬಜ್ಜಿ ಜೊತೆಗೆ ಒಂದು ನಾಲ್ಕು ಮಿರ್ಚಿ. ಈಗ ಇಲ್ಲಿ ಹಿಟ್ಟು ರೆಡಿ ಆಗೈತಿ. ಎಣ್ಣೆನೂ ಅಗಲ್ಗೆ ಬಾಣಲಿ ಒಳಗೆ ಬಿದ್ದೈತಿ. ಇನ್ನೇನಿದ್ರು ಕರೆದು ತಿನ್ನೋದಷ್ಟೇ. ಬಜ್ಜಿಗೆ ಅಂತ ಹೇಳಿ ಇಲ್ಲ ಆಲ್ರೆಡಿ ಬದ್ನಿಕಾಯಿನ ಕಟ್ ಮಾಡಿ ಇಟ್ಕೊಂಡಾರ. ಅದಕ್ಕೆ ಏನೇ ಇದ್ರು ಈಗ ಅದು ಹಸಿ ಖಾರ ಅಗಲ್ ಕುಟ್ಟು ಇಟ್ಕೊಂಡಿದ್ರಲ್ಲ, ಇಲ್ಲಿ ಐತೆ ನೋಡ್ರಿ, ಇದನ್ನು ತುಂಬಬೇಕು. ಇಲ್ಲಿ ನೋಡ್ರಿ ಈ ಥರ ತುಂಬಾಕತ್ತಾರ. ಈ ಕಡೆ ಬದ್ನಿಕಾಯಿ ಬಜ್ಜಿ ರೆಡಿ ಆಗತೈತಿ, ಆ ಕಡೆ ಉಂಡೆ ಕಟ್ಟಾಕತ್ತಾರ.
ಅನ್ಬೇಕು. ಇಲ್ಲ ಅಂದ್ರೆ ಇಲ್ಲ ಚಟ್ನಿದು ಏನಾರ ಒಂದ್ ಹೇಳ್ಬೇಕ್ರಿ, ಅವಲಕ್ಕಿ ತಗೊಂಡ್ಬರ್ತೀನಿ ಅಂತ ಹೇಳಿ ಹಿಂಗ ಏನಾರ. ಇಲ್ಲ ನೋಡ್ರಿ, ಅಗಲ್ಗೆ ಬಿಸಿ ಬಿಸಿ ಬಜ್ಜಿ ರೆಡಿ ಆಗ್ಯಾವು. ಟೇಸ್ಟ್ ಮಾಡಿ ಹೇಳ್ತೇನೆ ಹೆಂಗಾಗೈತಿ ಅಂತ ಹೇಳಿ, ಚಲೋ ಮಾಡ್ಯಾರ ಇಲ್ಲ ಅಂತ ಹೇಳಿ. ನಮ್ಮ ಕಡೆ ಸ್ಪೆಷಲ್ ಬದ್ನಿಕಾಯಿ ಬಜ್ಜಿ ನೋಡ್ರಿ. ಗದಗ ಕಡೆ ಬಂದ್ರಿ ಈ ಬಜ್ಜಿನ ತಗೊಂಡ್ ತಿಂದು ಹೋಗ್ರಿ ನೀವು. ಬದ್ನಿಕಾಯಿ ಆಯ್ತು, ಈಗ ಮಿರ್ಚಿ. ಮಿರ್ಚನ್ನು ಮೀನಗತ್ಲೆ ಅಲ್ಲೊಂದ್ ಇಲ್ಲೊಂದ್ ಸಿಗ್ತಾವು.
ಇವು ತುಪ್ರಿಕಾಯಿ ಬಜ್ಜಿ ರೀ.
ಇಲ್ರಿ.
ಬದ್ನಿಕಾಯಿ ಬಜ್ಜಿ, ಮಿರ್ಚಿ, ಆಮೇಲೆ ತುಪ್ರಿಕಾಯಿ ಬಜ್ಜಿ ಮೂರು ಥರ ಮಾಡಿದ್ರು. ಮೊನ್ನೆ ಪೂಜೆಗೆ ಮಾಡಿದ್ವಿ, ಅವತ್ತು ಯಾಕೋ ಕರೆಕ್ಟಾಗಿ ತಿನ್ನಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಅವು ಒಂದೆರಡು ಇರಲಿಲ್ಲ, ಹಾಗೂ ಮಾಡಾತ್ತೀವಿ ಅಂತ ಹೇಳಂದು.
ಇಲ್ಲಿ ನೋಡ್ರಿ, ಇದು ತುಪ್ರಿಕಾಯಿ ಬಜ್ಜಿ ಇವು, ಇದು ಮಿರ್ಚಿ, ಇದು ಬದ್ನಿಕಾಯಿ ಬಜ್ಜಿ. ಇಷ್ಟುಂಡಿ ರೆಡಿ ಆದವು ನೋಡ್ರಿ. ಗುಳ್ಳಿ ಉಂಡಿವು, ಗುಳ್ಗಿ ಉಂಡಿ.
ಗುಳಿಗೆ ಉಂಡಿ.
ಈಗ ಇಲ್ಲೇ ದಾನಿ ಉಂಡಿ ಮಾಡಾತಾರಿ, ದಾನಿ ಉಂಡಿ.
ವಿಶೇಷ.
ನಾಗರ ಪಂಚಮಿ ವಿಶೇಷ.
ಇದು ದಾಣಿ ಉಂಡಿ ಕಟ್ಬೇಕು, ಗುಳಿಗೆ ಉಂಡಿ ಕಟ್ಬೇಕು, ಶೇಂಗಾ ಉಂಡಿ ಕಟ್ಬೇಕು, ಎಳ್ಳು ಕಟ್ಬೇಕು, ನವಣಿ ತಂಬಿಟ್ಟು ಕಟ್ಬೇಕು.
ಹಾ ರೀ.
ನಾಗಪ್ಪಗ ಶ್ರೇಷ್ಠ ನವಣಿ ತಂಬಿಟ್ಟು.
ಹೌದನ್ರಿ. ನಮ್ ನಾಗಪ್ಪ ಏನ್ ಸುಮ್ಮ ಹಳ್ಳಿ ಮೇಲೆ ಸುಮ್ಮ ಆಗ್ಬಿಟ್ನರಿ.